ಎಲ್ಲರಿಗೂ Ammu's world YouTube ಚಾನಲ್ಗೆ ಸ್ವಾಗತ. ವಿಡಿಯೋ ಕೊನೆವರೆಗೂ ನೋಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕೆಂಪು ಬಣ್ಣದ ಸೀರೆಯುಟ್ಟು ಉದ್ದವಾದ ಕೂದಲನ್ನು ಜಡೆ ಎಣೆದು ಎರಡೆಳೆ ಮಲ್ಲಿಗೆ ಹೂ ಮುಡಿದು ಹುಬ್ಬುಗಳ ಮಧ್ಯೆ ಹೊಳೆಯುವ ಬಿಂದಿಯಿಟ್ಟು ಹಿತವಾಗಿ ಅಲಂಕಾರ ಮಾಡಿಕೊಂಡು ಕುಳಿತಿದ್ದಾಳೆ ಕಿರಣ. ಅವಳ ಮುಖದಲ್ಲಿ ಭಯ ಸ್ಪಷ್ಟವಾಗಿ ಕಾಣುತ್ತಿದೆ. ಅವರು ಬರೋ ಟೈಮ್ ಆಯಿತು ಕಿರಣ, ಅಲಂಕಾರ ಮುಗಿಯಲಿಲ್ಲವಾ ಎನ್ನುತ್ತಾ ಬಂದ ನಳಿನಿಯವರು ತಯಾರಾಗಿ ಕುಳಿತಿದ್ದ ಮಗಳನ್ನು ಕಂಡು ದೃಷ್ಟಿ ತೆಗೆದರು. ತಾಯಿಯನ್ನು ಕಂಡು ಅಮ್ಮ ಭಯ ಆಗ್ತಾ ಇದೆ ಎಂದವಳ ಕುರಿತು, ಭಯ ಯಾಕಮ್ಮ, ನಿನ್ನನ್ನು ನೋಡೋಕೆ ಗಂಡಿನ ಕಡೆಯವರು ಬರ್ತಾ ಇದ್ದಾರೆ, ಖುಷಿಯಾಗಿರಬೇಕು ತಿಳಿತಾ ಎಂದರು. ಸರಿ ಎಂದು ತಲೆಯಾಡಿಸಿದರೂ ಮನದಲ್ಲಿ ಭಯ ಹಾಗೇ ಇತ್ತು. ಕಿರಣ ಶಂಕರ್ ಹಾಗೂ ನಳಿನಿ ದಂಪತಿಗಳ ಎರಡನೇ ಮಗಳು. ಮೊದಲನೆಯವಳು ಚಂದ್ರಿಕಾ, ಮದುವೆಯಾಗಿ ಗಂಡನ ಮನೆಯಲ್ಲಿ ಇದ್ದಾಳೆ. ಕಿರಣ ತುಂಬ ಸೂಕ್ಷ್ಮ ಸ್ವಭಾವದ ಹುಡುಗಿ, ಮಾತು ಕಡಿಮೆ, ಓದಿದ್ದು BCom, ನಾಚಿಕೆ ಜಾಸ್ತಿ. ಈಗ ಅವಳ ಭಯಕ್ಕೆ ಕಾರಣ ಇಂದು ಅವಳನ್ನು ನೋಡಲು ಗಂಡಿನ ಕಡೆಯವರು ಬರ್ತಾ ಇದ್ದಾರೆ. ಹುಡುಗರನ್ನು ಕಂಡರೆ ದೂರ ಓಡುವ ಹುಡುಗಿಗೆ ಈಗ ಬರುವವರನ್ನು ಹೇಗೆ ಎದುರಿಸುವುದು ಅಂತ ಭಯ ಶುರುವಾಗಿದೆ. ಕಾರಿನ ಶಬ್ದ ಕೇಳಿ ಕಿರಣಳ ಎದೆಬಡಿತ ಹೆಚ್ಚಾಯಿತು. ಒಂದು 10 ನಿಮಿಷಗಳ ನಂತರ ಬಾ ಕಿರಣ ಎಂದು ಕರೆದು ಅವಳ ಕೈಯಲ್ಲಿ ಕಾಫಿ ಕೊಟ್ಟು ಅವರಿಗೆ ಕೊಡು ಎಂದು ಕಳಿಸಿದರು ನಳಿನಿ. ಜೋರಾಗಿ ಹೊಡೆದುಕೊಳ್ಳುತ್ತಿರುವ ಹೃದಯವನ್ನು ಸಂಭಾಳಿಸಿಕೊಂಡು ಅವರೆದುರು ಹೋಗಿ ನಿಂತಳು ಕಿರಣ. ಇವಳೇ ನನ್ನ ಮಗಳು ಕಿರಣ ಎಂದು ಪಕ್ಕದಲ್ಲಿ ನಿಂತ ಮಗಳನ್ನು ಪರಿಚಯಿಸಿದರು ಶಂಕರ್. ಇವನು ನನ್ನ ಮಗ ಆಕಾಶ್, ಈಗಲೇ ನೋಡಿ ಬಿಡಮ್ಮ ಎಂದರು. ವಾಸುದೇವ ಅವರ ಮಾತು ಕೇಳಿ ತಲೆ ಎತ್ತಿ ನೋಡಿದವಳಿಗೆ ಕಂಡಿದ್ದು ನಗುನಗುತ್ತಾ ಕುಳಿತಿದ್ದ ಆಕಾಶ್. ದುಂಡನೆಯ ಮುಖ, ಕಪ್ಪು ಬಣ್ಣದ ಕಣ್ಣುಗಳು, ಕ್ಲೀನ್ ಶೇವ್ ಮಾಡಿದ್ದ ಮುಖ. ಅವನ ಕಣ್ಣುಗಳಲ್ಲಿ ಆತ್ಮವಿಶ್ವಾಸ ಎದ್ದು ಕಾಣುತ್ತಿತ್ತು. ಅವನನ್ನೇ ನೋಡುತ್ತಿದ್ದವಳನ್ನು ಕಂಡು ಕಣ್ಣೊಡೆದು ಮೀಸೆಯ ಮರೆಯಲ್ಲಿ ನಕ್ಕನು. ಅವನ ಹುಡುಕಾಟಕ್ಕೆ ಕಿರಣಳ ಹೃದಯ ಬಡಿತ 100ರ ಗಡಿ ದಾಟಿತು. ಆಕಾಶ್ ವಾಸುದೇವ್ ಹಾಗೂ ಲಲಿತಾ ದಂಪತಿಗಳ ಒಬ್ಬನೇ ಮಗ. ವಾಸುದೇವ್ ಅವರು ಪ್ರೊಫೆಸರ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಆಕಾಶ್ ಚಿಕ್ಕಪ್ಪನೊಂದಿಗೆ ತಮ್ಮದೇ ಆದ ಟೆಕ್ಸ್ಟೈಲ್ ಉದ್ಯಮವನ್ನು ನೋಡಿಕೊಳ್ಳುತ್ತಿದ್ದಾನೆ. ಒಟ್ಟು 7 ಜನ ಇರುವ ಕುಟುಂಬದಲ್ಲಿ ಇವನೇ ಹಿರಿಯ ಮಗ. ಚಿಕ್ಕಪ್ಪನ ಮಕ್ಕಳಾದ ಜೀವನ್ ಮತ್ತು ತಂಗಿ ಜನನಿಯ ಮುದ್ದಿನ ಅಣ್ಣ. ಚಿಕ್ಕಪ್ಪ ಭಾಸ್ಕರ್ ಹಾಗೂ ಚಿಕ್ಕಮ್ಮ ಸರಳ ಮುದ್ದಿನ ಮಗ. ಒಟ್ಟಿನಲ್ಲಿ ಉತ್ಸವದ ಚಿಲುಮೆಯವನು. ನೋಡಿದವರಿಗೆಲ್ಲ ಇಷ್ಟವಾಗುತ್ತಾನೆ. ಎಲ್ಲರೊಂದಿಗೂ ಸುಲಭವಾಗಿ ಬೆರೆಯುವ ಗುಣ. ನನಗಂತೂ ನಿಮ್ಮ ಸಂಬಂಧ ಒಪ್ಪಿಗೆ, ನಿಮ್ಮ ಅಭಿಪ್ರಾಯ ತಿಳಿಸಿದರೆ ಮುಂದುವರಿಯಬಹುದು ಎಂದರು ಭಾಸ್ಕರ್. ಅವರ ಮಾತು ಕೇಳಿ ಖುಷಿಯಿಂದ ನನಗೂ ಸಂಬಂಧ ಒಪ್ಪಿಗೆ ಎಂದರು ಶಂಕರ್. ಸರಿ ಹಾಗಿದ್ರೆ ಮುಂದಿನ ಕೆಲಸ ನೋಡೋಣ ಎಂದು ವಾಸುದೇವ್ ಅವರನ್ನು ತಡೆದ ಭಾಸ್ಕರ್ ಅವರು, ಹುಡುಗ ಮತ್ತು ಹುಡುಗಿ ಏನಾದರೂ ಮಾತಾಡೋದಿದ್ದರೆ ಮಾತನಾಡಿಕೊಳ್ಳಿ ಎಂದವರ ಮಾತಿಗೆ ಆಕಾಶ್ ತಲೆಯಾಡಿಸಿದ. ಕಿರಣ ಕರೆದುಕೊಂಡು ಹೋಗಮ್ಮ ಎಂದು ಅಪ್ಪನ ಮಾತು ಕೇಳಿ ಟೆರೆಸ್ಗೆ ಕರೆದುಕೊಂಡು ಹೋದಳು. ಏನು ಮಾತಾಡುವುದೆಂದು ತಿಳಿಯದೆ ಸುಮ್ಮನೆ ನಿಂತಳು.
ಆಕಾಶನೇ ಮಾತು ಆರಂಭಿಸಿದ. ನಿಮಗೆ ಮದುವೆ ಒಪ್ಪಿಗೆನಾ? ಅವಳು ಒಪ್ಪಿದ್ದಾಳೆ ಎಂದು ತಿಳಿದಿದ್ದರೂ ಕೇಳಿದ. ಅವಳು ಹ್ಞೂ ಎಂದಳು ಮೆಲ್ಲಗೆ. ಹಾಗೆ ಮಾತನಾಡುತ್ತಾ ಅವಳ ಸಂಕೋಚ ಕಡಿಮೆ ಮಾಡಿದನು. ನಾನು ನಿನ್ನನ್ನು ಏನಂತ ಕರೀಲಿ ಎಂದನು. ನಿಮ್ಮಿಷ್ಟ ಎಂದವಳ ನೋಡಿ ಕಿರಣ ಅಂತಲೇ ಕರಿತೀನಿ ಎಂದೇಳಿ, ನಾನಂತೂ ಕಾಲೇಜ್ ಟೈಮ್ನಲ್ಲೂ ಯಾರನ್ನೂ ಇಷ್ಟಪಟ್ಟಿಲ್ಲ, ನೀನು ಎಂದು ಅವನ ಮಾತು ಮುಗಿಸುವ ಮುಂಚೆನೇ ಇಲ್ಲ ಇಲ್ಲ ಎಂದಳು ಗಾಬರಿಯಿಂದ. ಅವಳ ರೀತಿಗೆ ನಕ್ಕವನು, ಅದು ಗೊತ್ತು, ನಿನ್ನನ್ನು ಏನಾದರೂ ಮುಂಚೆನೇ ನೋಡಿದರೆ ಈಗ ನಮ್ಮದು ಅರೇಂಜ್ ಮ್ಯಾರೇಜ್ ಅಲ್ಲ, ಲವ್ ಮ್ಯಾರೇಜ್ ಆಗ್ತಾ ಇತ್ತು ಎಂದನು. ಅವನ ಮಾತಿಗೆ ನಕ್ಕವಳ ಕೆನ್ನೆ ಹಿಂಡಿ ಕಣ್ಣೊಡೆದು ನಗುತ್ತಾ ಕೆಳಗೆ ಬಂದನು. ಅವನ ರೀತಿಗೆ ಹುಡುಗಿಯ ಕೆನ್ನೆ ಕೆಂಪಾಗಿ ಬಿಟ್ಟಿತ್ತು. 2 ವಾರಗಳ ನಂತರ ನಿಶ್ಚಿತಾರ್ಥ, ಆಮೇಲೆ 1 ತಿಂಗಳ ನಂತರ ಮದುವೆ ಗೊತ್ತು ಮಾಡಲಾಯಿತು. ಅದಾದ ಮೇಲೆ ಅವಳ ನಂಬರ್ ತೆಗೆದುಕೊಂಡ ಆಕಾಶ್ ದಿನವೂ ಕಾಲ್ ಮಾಡಿ ಮಾತನಾಡುತ್ತಿದ್ದ. ಅವನಾಗಿ ಕಾಲ್ ಮಾಡಿದರೆ ಮಾತನಾಡಲು ನಾಚ್ಕೋತಿದ್ದವಳು ಅವಳಾಗಿಯೇ ಕಾಲ್ ಮಾಡುತ್ತಿರಲಿಲ್ಲ. ಭಾನುವಾರ ಬಂತೆಂದರೆ ಸಾಕು ಇವಳನ್ನು ನೋಡಲು ಓಡಿ ಬರ್ತಾ ಇದ್ದ. ಮಾತನಾಡೋಕೆ ನಾಚಿಕೊಳ್ಳುತ್ತಿದ್ದವಳನ್ನು ಕಂಡು, ಅಲ್ಲ ಕಣೆ, ನಿನ್ನನ್ನು ನೋಡೋಕೆ ಅಂತ ಬಂದರೆ ಮಾತೇ ಆಡಲ್ವಲ್ಲ ನೀನು, ಇನ್ಮುಂದೆ ಬರಲ್ಲ ನಾನು ಎಂದವನ ಕಂಡು ಮಾತನಾಡ್ತೀನಿ ಇನ್ಮೇಲೆ ಎಂದವಳ ಕೆನ್ನೆ ಹಿಂಡಿ, ಹೀಗೆ ಯಾವಾಗಲೂ ಮಾತಾಡ್ತಾ ಇರಬೇಕು ಮಿಸ್ಸಸ್ ಕಿರಣ ಆಕಾಶ್ ಪಾಟೀಲ್ ಅಂದರೆ ಯಾವಾಗಲೂ ಉತ್ಸಾಹದಿಂದ ಇರಬೇಕು ತಿಳಿತಾ ಎಂದವನ ಮಾತಿಗೆ ತಲೆ ಆಡಿಸಿದಳು. ಹೀಗೆ ಆಕಾಶನ ತುಂಬ ಹಚ್ಚಿಕೊಂಡಿದ್ದಳು. ಕಿರಣ ದಿನವೂ ಅವನ ಫೋನ್ ಕಾಲ್ಗೆ ಕಾಯೋದು, ಭಾನುವಾರ ಅವನಿಗೋಸ್ಕರ ಕಾಯೋದು. ಹೀಗೆ ದಿನಗಳು ಸಾಗ್ತಾ ನಿಶ್ಚಿತಾರ್ಥದ ದಿನ ಬಂದಿತ್ತು. ಅಲ್ಲಿಯವರೆಗೂ ಅತ್ತಿಗೇನ ನೋಡದೇ ಇದ್ದ ಜೀವನ್ ಹಾಗೂ ಜನನಿ ಆವತ್ತು ಅತ್ತಿಗೆ ಅತ್ತಿಗೆ ಅಂತ ಅವಳ ಜೊತೆನೇ ಇದ್ದರು. ಜನನಿ ಅಂತೂ ನಾನ್ ಸ್ಟಾಪ್ ಮಾತಾಡ್ತಾನೇ ಇದ್ದಳು. ನೋಡುವವರೆಗೂ ನೋಡಿದ ಆಕಾಶ್ ಅವಳ ತಲೆಗೆ ಹೊಡೆದು, ಲೇ ಮೊದಲೇ ನನ್ನ ಹೆಂಡತಿ ಮಾತನಾಡೋದು ಕಡಿಮೆ, ಯಾಕೆ ಅವಳ ತಲೆ ತಿಂತೀಯಾ ಎಂದನು. ಅವನ ಮಾತಿಗೆ ಎಲ್ಲರೂ ಮದುವೆಗೆ ಮುಂಚೆನೇ ಹೀಗೆ, ಇನ್ನು ಮದುವೆಯಾದ ಮೇಲೆ ಅಷ್ಟೇ ಎಂದು ರೇಗಿಸಿದರೆ ಕಿರಣ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ನಿಶ್ಚಿತಾರ್ಥ ಮುಗೀತು. 4ನೇ ದಿನ ಮಧ್ಯಾಹ್ನ ಭೂಷಣಳನ್ನು ನೋಡಲು ಬಂದನು. ಅರೆ ಇವತ್ತು ಭಾನುವಾರ ಅಲ್ವಲ್ಲ, ಯಾಕೆ ಬಂದಿದ್ದಾರೆ ಎಂದುಕೊಂಡಳಾದರೂ ಕೇಳಲಿಲ್ಲ. ಅವನ ಜೊತೆಯಲ್ಲಿ ಇದ್ದರೆ ಅಷ್ಟೇ ಸಾಕು ಅವಳಿಗೆ. ಅವಳ ಪಕ್ಕ ಮೌನವಾಗಿ ಕುಳಿತ. ಬಳಿ ಬಂದು ಕೈ ಹಿಡಿದು ಬೆರಳುಗಳೊಂದಿಗೆ ಆಟವಾಡುತ್ತಾ ಕಿರಣ ಎಂದು ಕರೆದ. ಆ ಎಂದವಳ ಮಾತಿಗೆ, ಕಂಪನಿ ಕೆಲಸದ ಮೇಲೆ ಮುಂಬೈಗೆ ಹೋಗ್ತಾ ಇದ್ದೀನಿ, ಒಂದು ವಾರ ಇವತ್ತು ಸಂಜೆ ಹೋಗಬೇಕು, ಅದಕ್ಕೆ ನಿನ್ನ ನೋಡಿಕೊಂಡು ಹೋಗೋಣ ಅಂತ ಬಂದೆ. ತುಂಬ ಕೆಲಸ ಇರುತ್ತೆ, ನಿನ್ನ ಜೊತೆ ಮಾತಾಡೋದು ಕಷ್ಟ ಅನಿಸುತ್ತೆ, ತುಂಬ ಮಿಸ್ ಮಾಡ್ಕೋತೀನಿ ನಿನ್ನ ಎಂದನು. ಅವನ ಭುಜದ ಮೇಲೆ ತಲೆ ಇಟ್ಟವಳು ನಾನು ಅಷ್ಟೇ ಎಂದಳು. ಅವಳ ಹಣೆಗೆ ಮುತ್ತಿಟ್ಟು, ಇವತ್ತಿಗೆ ಒಂದು ವಾರಕ್ಕೆ ಕರೆಕ್ಟಾಗಿ ಬಂದು ಬಿಡ್ತೀನಿ, ಬರುವಾಗ ನಿನಗೆ ಕಾಲ್ ಮಾಡ್ತೀನಿ. ನಿನ್ನ ಹತ್ತಿರ ನೀಲಿ ಬಣ್ಣದ ಸೀರೆ ಇದೆಯಲ್ಲ, ಅದನ್ನೇ ಉಟ್ಕೋ ಅವತ್ತು ಎಂದನು. ಸರಿ ಮತ್ತೊಮ್ಮೆ ಹೇಳಿ ಹೊರಟನು. ಹಿಂದಿರುಗಿ ಬಂದು ಅವಳನ್ನು ಅಪ್ಪಿಕೊಂಡು ಬರ್ತೀನಿ ಎಂದವನ ಮಾತಿಗೆ ಕಾಯ್ತಾ ಇರ್ತೀನಿ ಎಂದಳು. ಅವಳ ತಲೆ ಸವರಿ ಎದೆಗೆ ಒತ್ತಿಕೊಂಡವನು ನನ್ನ ಹೃದಯದ ಬಡಿತ ನೀನು ಎಂದು ಹೇಳಿ ಹೋದ. ಒಂದು ವಾರ ಕಳೆಯುವುದು ಯುಗಗಳಂತೆ ಭಾಸವಾಯಿತು ಕಿರಣಳಿಗೆ. ಅವಳಿಗೆ ಆಕಾಶ್, ಅವನ ಮಾತು, ಅವರ ಮನೆ, ಮಗಳಂತೆ ನೋಡುವ ಅತ್ತೆ ಮಾವಂದಿರು, ಅತ್ತಿಗೆಯಂತೆ ಓಡಾಡುವ ಜೀವನ್ ಜನನಿ ಎಲ್ಲ ತುಂಬ ಇಷ್ಟವಾಗಿದ್ದರು. ಆಕಾಶ್ ಪ್ರೀತಿ ಒಂದಿದ್ದರೆ ಎಲ್ಲವೂ ಗೆಲ್ಲಬಹುದು ಅನ್ನೋ ರೀತಿ ಇದ್ದಳು. ಒಂದು ವಾರ ಅವನ ಆಲೋಚನೆಯಲ್ಲಿ ಕಳೆದವಳಿಗೆ ಅವನು ಬರೋ ದಿನ ಎಲ್ಲಿಲ್ಲದ ಸಂಭ್ರಮ. ಅವಳ ಖುಷಿ ನೋಡಿ ತಂದೆ ತಾಯಿಗೂ ಸಂತೋಷ. ಅವನ ಇಷ್ಟದ ಸೀರೆ ಉಟ್ಟು ರೆಡಿಯಾಗಿ ಅವನ ಕರೆಗೆ ಕಾಯುತ್ತಿದ್ದವಳಿಗೆ ಮಾವನಿಂದ ಕರೆ ಬಂದಿದ್ದು ಅತ್ತಲಿಂದ ಅವರು ಹೇಳಿದ ವಿಷಯ ಕೇಳಿ ಜಂಘ ಬಲವೇ ಉಡುಗಿ ಹೋಗಿತ್ತು ಅವಳದು. ಅದೇನೆಂದರೆ ಮನೆಗೆ ಬರುತ್ತಿದ್ದ ಆಕಾಶ್ ಕಾರ್ಗೆ ಹೆದ್ದಾರಿಯಲ್ಲಿ ಆಘಾತವಾಗಿತ್ತು. ವಿಷಯ ತಿಳಿದು ಆಸ್ಪತ್ರೆಗೆ ಓಡಿ ಬಂದವಳ ಆಕ್ರಂದನ ಮುಗಿಲು ಮುಟ್ಟಿತ್ತು. ಅವನನ್ನು ಪರೀಕ್ಷಿಸಿದ ಡಾಕ್ಟರ್ ತಲೆಗೆ ಬಲವಾಗಿ ಏಟು ಬಿದ್ದಿದೆ, ಪ್ರಜ್ಞೆ ಬರುವುದು ಕಷ್ಟ ಇದೆ, ಎಷ್ಟು ದಿನಗಳು ಯಾಕೆ ವರ್ಷಗಳೇ ಆಗಬಹುದು ಎಂದರು. ಅಲ್ಲ, ಮದುವೆಗೆ ಇನ್ನೂ 15 ದಿನ ಮಾತ್ರ ಇರುವುದು, ಈಗ ಏನು ಮಾಡುವುದು ಎಂದು ಎಲ್ಲರೂ ಯೋಚಿಸುತ್ತಾರೆ. ಕಿರಣ ಅವರು ಹುಷಾರಾಗ್ತಾರೆ ಎಂದು ಎಲ್ಲರಲ್ಲೂ ಅಚ್ಚರಿ ಮೂಡಿಸಿದಳು. ಅವಳ ನಂಬಿಕೆ ಕಂಡು ಯಾರೂ ಏನೂ ಹೇಳಲಿಲ್ಲ. ಅಂದಿನಿಂದ ಅವಳು ಹೋಗದ ದೇವಸ್ಥಾನವಿಲ್ಲ, ಮಾಡದ ವ್ರತ ಇಲ್ಲ. ಆಸ್ಪತ್ರೆ, ದೇವಸ್ಥಾನ, ಮನೆ ಇಷ್ಟೇ ಅವಳ ದಿನಚರಿ. ಹಗಲೆಲ್ಲ ಆಸ್ಪತ್ರೆಯಲ್ಲಿ ಇರುತ್ತಿದ್ದವಳನ್ನು ಭಾಸ್ಕರ್ ಅವರೇ ಬಲವಂತವಾಗಿ ರಾತ್ರಿ ಮನೆಗೆ ಕಳುಹಿಸಿ ಅವರು ಆಸ್ಪತ್ರೆಯಲ್ಲಿ ಉಳಿಯುತ್ತಿದ್ದರು. ಒಂದು ವಾರ ಹೀಗೆ ಕಳೆದು ಹೋಯಿತು. ಅವತ್ತು ಬೆಳಗ್ಗೆ ಎದ್ದ ಕಿರಣ ದೇವಸ್ಥಾನಕ್ಕೆ ಹೋಗಿ ಆಸ್ಪತ್ರೆಗೆ ಬಂದ ಕಿರಣನನ್ನು ಸ್ವಾಗತಿಸಿದ್ದು ನಗುನಗುತ್ತಾ ಕುಳಿತಿದ್ದ ಆಕಾಶ್. ಅಂದು ಬೆಳಗಿನ ಜಾವವೇ ಆಕಾಶನಿಗೆ ಪ್ರಜ್ಞೆ ಬಂದಿತ್ತು. ಜೊತೆಯಲ್ಲಿ ಇದ್ದ ಚಿಕ್ಕಪ್ಪ ಇಲ್ಲಿಯವರೆಗಿನ ಎಲ್ಲ ಘಟನೆಗಳನ್ನು ಹೇಳಿದಾಗ ಕಿರಣಗೆ ವಿಷಯ ತಿಳಿಸಬೇಡಿ, ಅವಳೇ ಬಂದು ನೋಡಿದಾಗ ಅವಳ ಖುಷಿನ ನಾನು ನೋಡಬೇಕು ಎಂದಿದ್ದ. ಅವನನ್ನು ನೋಡಿದ್ದೇ ಅಳುತ್ತಾ ಹೋಗಿ ಅವನನ್ನು ತಬ್ಬಿಕೊಂಡಳು. ನನ್ನ ಹೆಂಡತಿ ಖುಷಿ ನೋಡಬೇಕು ಅಂತ ನಾನು ಕಾಯ್ತಾ ಇದ್ರೆ ನೀನು ಅಳ್ತಾ ಇದೆಯಲ್ಲ, ಇದು ಯಾವ ನ್ಯಾಯನಮ್ಮ ಎಂದು ಕೇಳಿದವನ ನೋಡಿ ನಕ್ಕಳು. ಅವಳ ಕಣ್ಣೀರು ಒರೆಸಿ ಅಷ್ಟು ನಂಬಿಕೆ ಇತ್ತ ನಾನು ಹುಷಾರಾಗ್ತೀನಿ ಅಂತ ಕೇಳಿದವನಿಗೆ ಹ್ಞೂ ಎಂದು ತಲೆಯಾಡಿಸಿದಳು. ನಾನು ಅವತ್ತೇ ಹೇಳಿರಲಿಲ್ವಾ ನನ್ನ ಹೃದಯದ ಬಡಿತ ನೀನು ಅಂತ. ಕಿರಣ ಮತ್ತು ಆಕಾಶ್ ಯಾವತ್ತೂ ದೂರ ಆಗೋಕೆ ಸಾಧ್ಯವಿಲ್ಲ ಎಂದನು. ತದನಂತರ ಮೊದಲೇ ನಿಶ್ಚಯಿಸಿದ ಮುಹೂರ್ತದಲ್ಲಿ ಸತಿಪತಿಗಳಾದರು ಕಿರಣ ಮತ್ತು ಆಕಾಶ್. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.